ಇನ್ನು ವಿಟಲಿಗೋ ಸೋರಿಯಾಸಿಸ್ ಅಂತ ಅಂದರೆ ಏನು? ಜಾಸ್ತಿ ಕಾಡ್ತಾ ಇರುತ್ತೆ ಇದು ಇತ್ತೀಚಿನ ದಿನಗಳಲ್ಲಂತೂ ಬಹಳಷ್ಟು ಮಂದಿಗೆ ಇದು ಕಾಡ್ತಾ ಇರುವಂಥದ್ದು. ಸೊ ಏನು ಹಾಗಂದ್ರೆ?
ನೋಡಿ, ವಿಟಿಲಿಗೋ ಅಂತಂದರೆ ವೈಟ್ ಪ್ಯಾಚಸ್ ಅಂತ ಹೇಳ್ತೀವಿ ಆ್ಯಂಡ್ ಅದು ತೊನ್ನು ಅಂತಲೂ ಕೂಡ ಹೇಳ್ತಾರೆ. ಇದು one of the auto immune disorder ಅಂತ ಹೇಳ್ತೀವಿ. ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತಂದರೆ ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅಂತ ಇರುತ್ತೆ. ಆ ರೋಗ ನಿರೋಧಕ ಶಕ್ತಿ ನಿಮ್ಗೆ ಏನು ಮಾಡುತ್ತೆ, ನಿಮ್ಮ ಯಾವುದೇ ಕಾಯಿಲೆ ಬಂದರೂ ಕೂಡ ಅದು ನಿಮಗೆ ಹೀಲ್ ಮಾಡೋದಕ್ಕೆ ಅಥವಾ ರಿಪೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಅದು ಹೆಲ್ಪ್ ಮಾಡ್ತಿರುತ್ತೆ. ಬಟ್ ಇಲ್ಲಿ ಏನಾಗುತ್ತೆ, ನಿಮಗೆ ವಿಟಿಲಿಗೋ ಬಂದಾಗ ಇದು ನಮ್ಮನ್ನ ರಕ್ಷಣೆ ಮಾಡುವಂತಹ ಇಮ್ಯುನಿಟಿ ಇರ್ಬೋದು ಅಥವಾ ರೋಗ ನಿರೋಧಕ ಶಕ್ತಿ, ಅದು ನಮ್ಮನ್ನೇ ಅಟ್ಯಾಕ್ ಮಾಡುತ್ತೆ. ಸೊ ಅದನ್ನು ನಾವು ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಕರಿತೀವಿ. ಸೊ ಇಲ್ಲಿ ವಿಟಿಲಿಗೋ ಇರ್ಬೋದು ಅಥವಾ ಸೋರಿಯಾಸಿಸ್ ಇರ್ಬೋದು, ಎರಡೂ ಕೂಡ ನಿಮಗೆ ಆಟೋ ಇಮ್ಯೂನ್ ಡಿಸಾರ್ಡರ್ ಕ್ಯಾಟಗರಿಗೆ ಬರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಫಸ್ಟು ಈ ವಿಟಿಲಿಗೋನಲ್ಲಿ ಟೈಪ್ಸ್ ಆಫ್ ವಿಟಿಲಿಗೋ ಅಂತ ಬರುತ್ತೆ. ಸಿಮಿಟ್ರಿಕಲ್, ಎಸಿಮಿಟ್ರಿಕಲ್ ಆ ಥರ, ಮತ್ತು ಮ್ಯೂಕೋಸಲ್, ಇದು ಲೊಕೇಶನ್ ಬೇಸ್ಡ್ ನಿಮಗೆ ಟೈಪ್ಸ್ ಎಲ್ಲ ಬರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಒಂದ್ಸತಿ ಅದು ಶುರು ಆದ ನಂತರ ಏನಾಗುತ್ತೆ ಅಂದರೆ ಇದು ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇಲ್ಲೇನಂದರೆ ನಿಮಗೆ ಇದರಲ್ಲಿ ಸೈನ್ಸ್ ತುಂಬಾ ಇಂಪಾರ್ಟೆಂಟ್. ಸಿಂಪ್ಟಮ್ಸ್ ಅಂದರೆ ಈ ಕಾಯಿಲೆಗಳ ರೋಗ ಲಕ್ಷಣಗಳು ನಿಮಗೆ ಕಾಣಿಸ್ತಾ ಬರುತ್ತೆ. ಬಟ್ ಇದರಿಂದ ಸಮಸ್ಯೆ ಆ ಥರ ಇರೋದಿಲ್ಲ, ಇಮಿಡಿಯೇಟ್ ಸಮಸ್ಯೆಗಳು ದೇಹದ ಒಳಗೆ ಆ ಥರ ಇರೋದಿಲ್ಲ. ಬಟ್ ಏನಾಗುತ್ತೆ, ಹೊರಗಡೆಯಿಂದ ನೋಡೋದಕ್ಕೆ ನಿಮಗೆ ಚೆನ್ನಾಗಿ ಕಾಣಿಸ್ತಿರೋದಿಲ್ಲ. ಅಂದರೆ ಇವಾಗ ಪ್ಯಾಚಸ್ ಬರುತ್ತೆ. ಸೊ ಪ್ಯಾಚಸ್ ಅಲ್ಲಿ ಏನಾಗುತ್ತೆ, ಸ್ಪ್ರೆಡ್ ಆಗ್ತಿರುತ್ತೆ, ಮತ್ತೆ ಅವರಿಗೆ ಹೊರಗಡೆ ಹೋಗೋದಕ್ಕೆ ಕಷ್ಟ ಆಗ್ತಿರುತ್ತೆ, ಮತ್ತೆ ಅವರಿಗೆ ಒಂಥರ ಇನ್ಸೆಕ್ಯೂರಿಟಿ ಫೀಲಿಂಗ್, ಅಂದರೆ ಈ ಥರ ಆಗೋಯ್ತು, ಇದು ಹೋಗ್ತಿಲ್ವಲ್ಲ ಅಂತ. ಕೆಲವ್ರಿಗೆ ಏನಂದರೆ ಒಂದು ಚಿಕ್ಕ ಪ್ಯಾಚ್ ಬಂದರೂ ಕೂಡ ಆಂಗ್ಸೈಟಿ ಜಾಸ್ತಿ ಆಗ್ಬಿಡುತ್ತೆ, ಒಂಥರ ಡಿಪ್ರೆಷನ್ ಕೊಟ್ಟೋಗ್ತಾರೆ, ಈ ಥರ ಕಾಯಿಲೆ ಬಂದ್ಬಿಡುತ್ತಲ್ಲ ನನಗೆ ಅಂತ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಈ ಥರ ಕಾಯಿಲೆಗಳನ್ನ ಹೋಮಿಯೋಪತಿನಲ್ಲಿ ನಾವು ಟ್ರೀಟ್ಮೆಂಟ್ ಮಾಡ್ಬೋದು ಇನಿಷಿಯಲ್ ಫೇಸಲ್ಲಿ. ಅಂದರೆ ನಿಮಗೆ ಇದು ಬಂದಿದೆ ಅಂತ ಗೊತ್ತಾದ ನಂತರ ನೀವು ನಮ್ಮಲ್ಲಿ ಬಂದಾಗ ನಾವು ನಿಮಗೆ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ. ಸೊ ಸೋರಿಯಾಸಿಸ್ ಇರ್ಬೋದು ಅಥವಾ ವಿಟಿಲಿಗೋ ಇರ್ಬೋದು, ಇಲ್ಲಿ ಏನಾಗುತ್ತೆ, ನಮ್ಮಲ್ಲಿ ನಿಮಗೆ ಸ್ಪೆಷಲೈಸ್ಡ್ ಟ್ರೀಟ್ಮೆಂಟ್ ಅಂತ ಇರುತ್ತೆ. ಅಂದರೆ ಇಂಟರ್ನಲಿ ಹೋಮಿಯೋಪತಿ ಮೆಡಿಸಿನ್ಸ್ ಕೊಡ್ತೀವಿ, ಜೊತೆಗೆ ಹೊರಗಡೆ ನಿಮಗೆ ಕೆಲವು ಪ್ರೊಸೀಜರ್ಸ್ ಮಾಡ್ತಾ ಬರ್ತೀವಿ. ಅಂದರೆ ಅದು ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಸೊ ನಿಮಗೆ ಸಿಟ್ಟಿಂಗ್ಸ್ ವೈಸ್ ಇರುತ್ತೆ. ಸೊ ನಿಮಗೆ ಕಾಯಿಲೆ ಮಟ್ಟ ಎಷ್ಟು ಜಾಸ್ತಿ ಇದೆ ನೋಡಿಕೊಂಡು ಮತ್ತು ಎಷ್ಟು ಸ್ಪ್ರೆಡ್ ಆಗಿದೆ ನೋಡಿಕೊಂಡು ನಾವು ನಿಮಗೆ ಸಿಟ್ಟಿಂಗ್ಸ್ ಬಗ್ಗೆ ಹೇಳ್ತೀವಿ. ಇಷ್ಟು ನಿಮಗೆ ಸಿಟ್ಟಿಂಗ್ಸ್ ಬೇಕಾಗುತ್ತೆ ಅಂತ ಹೇಳ್ತೀವಿ. ಸೊ ನಿಮ್ಗೆ ಏನಂತಂದರೆ ಈ ಥರ ಕಾಯಿಲೆಗಳು ಇನಿಷಿಯಲ್ ಫೇಸಲ್ಲಿ ಅದು ಎಷ್ಟೇ ವರ್ಷದಿಂದ ಇರಬಹುದು ಅಥವಾ ಅದು ಯಾವಾಗಾದರೂ ಶುರುವಾಗಿರ್ಬೋದು, ಇಲ್ಲ ಜೆನೆಟಿಕಲಿ ಫ್ಯಾಮಿಲಿ ಹಿಸ್ಟ್ರಿನಲ್ಲಿತ್ತು ಅದಕ್ಕೆ ಬರ್ತಿದೆ, ಅಥವಾ ಪ್ರಿವೆಂಟಿವ್ ಮೆಡಿಸಿನ್ಸ್ ಅಂತ ಕೂಡ ಕೊಡ್ತೀವಿ. ಸೊ ಈ ಥರ ಕಾಯಿಲೆಗೂ ಕೂಡ ಟ್ರೀಟ್ಮೆಂಟ್ ಇದೆ ಅಂತ ಹೇಳ್ಬೋದು.
ಇನ್ನು ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದಾದ್ರೆ ಎಲ್ರಿಗೂ ಕೂಡ ಒಂದು ಆಸೆ ಇರುತ್ತೆ, ನಾವು ತುಂಬ ಅದ್ಭುತವಾಗಿ ಕಾಣಬೇಕು, ಯಾವುದೇ ಪಿಂಪಲ್ಸ್ ಇರಬಾರ್ದು, ಮಾರ್ಕ್ಸ್ ಇರಬಾರ್ದು, ಗ್ಲೋ ಆಗಿ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು. ಇನ್ನು ವಯಸ್ಸಾದವ್ರಿಗೂ ಕೂಡ ಅನಿಸುತ್ತೆ ನಾವು ತುಂಬ ಹೆಂಗಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಹಂಗಿರಬೇಕು ಅಂದರೆ ಏನೆಲ್ಲ ಟಿಪ್ಸ್ ಕೊಡ್ತೀರಿ?
ನೋಡಿ, ಯೂಶಲಿ ನಿಮ್ಮ ಸ್ಕಿನ್ ಹೆಲ್ತ್ ಮೇಂಟೈನ್ ಮಾಡಬೇಕು ಅಂತಂದರೆ ಒಂದು ನಿಮ್ಮ ಡಯಟ್ ತುಂಬಾ ಇಂಪಾರ್ಟೆಂಟ್. ಸೊ ಇಲ್ಲಿ ಡಯಟ್ ಯಾವ ಥರ ಅಂತಂದರೆ, ನೀವು ಆದಷ್ಟು ನಿಮ್ಮನ್ನು ನೀವು ಹೈಡ್ರೇಟ್ ಮಾಡಬೇಕು. ಅಂದರೆ ನೀರಂಶ ಜಾಸ್ತಿ ದೇಹಕ್ಕೆ ಬೇಕಾಗುತ್ತೆ. ಸೊ ಸ್ಕಿನ್ ನಿಮಗೆ ಹೈಡ್ರೇಟ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಸಮ್ಮರ್ ಶುರು ಆಗಿದೆ, ಅಂದರೆ ಇವಾಗ ಬಿಸಿಲುಗಾಲ ಇರೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂತಂದರೆ, ನೀವು ಹೊರಗಡೆ ಹೋಗುವಾಗ ಯಾವಾಗಲೂ ನೀವು ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡಲೇಬೇಕಾಗತ್ತೆ. ಸೊ ಆ ಥರ ಏನಾದರೂ ಮಾಡಿಲ್ಲ ಅಂದರೆ ಏನಾಗುತ್ತೆ, ನಿಮಗೆ ಸನ್ ಡ್ಯಾಮೇಜ್ ಅಂದರೆ ನಿಮಗೆ ಸನ್ಬರ್ನ್ ಆಗುವಂಥದ್ದಿರ್ಬೋದು ಅಥವಾ ಹೈಡ್ರೇಷನ್ ಕಡಿಮೆ ಆಗುವಂಥದ್ದಿರ್ಬೋದು, ಮತ್ತು ಡೆಡ್ ಸ್ಕಿನ್ ಫಾರ್ಮೇಷನ್ ಅಂತ ಹೇಳ್ತೀವಿ, ಅದು ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತು ಏಜಿಂಗ್ ಫಾಸ್ಟಾಗಿ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ನೀವು ನೋಡ್ತೀರಾ, ಚಿಕ್ಕ ವಯಸ್ಸಿರ್ಬೋದು, 20-25 ವರ್ಷ, ಅವರಿಗೆ ಜಾಸ್ತಿ ವ್ರಿಂಕಲ್ಸ್ ಬರುವಂಥದ್ದು. ಸೊ ಅವರು ಒಳಗಡೆಯಿಂದ ಡಯಟ್ ಸರಿಗಿಲ್ಲ ಅಂತ.
ಹ್ಮ್ ಹ್ಮ್.
ಆ್ಯಂಡ್ ಕೆಲವರಲ್ಲಿ ಏನಾಗುತ್ತೆ, ಕೆಲವು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು ಅಥವಾ ಥೈರಾಯ್ಡ್, PCOD ಈ ಥರ ಇದ್ದಂಥವರಲ್ಲಿ ಅವರು ಸೂಕ್ತವಾದ ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂತ ಅಂದಾಗಲೂ ಕೂಡ ಅವರಿಗೆ ಚರ್ಮದಲ್ಲಿ ಚೇಂಜಸ್ ನಾವು ನೋಡ್ತಾ ಬರ್ತೀವಿ. ಸೊ ಇದಕ್ಕೆ ನೀವು ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೋಬೇಕಾಗತ್ತೆ. ಜೊತೆಗೆ ನೀವು ಆದಷ್ಟು ಜೆನ್ಯೂನ್ ಕಾಸ್ಮೆಟಿಕ್ಸ್ ಇರಬಹುದು ಅಥವಾ ನೀವು ಡಾಕ್ಟರ್ ಪ್ರಿಸ್ಕ್ರೈಬ್ಡ್ ಆಯಿಂಟ್ಮೆಂಟ್ಸ್ ಇರ್ಬೋದು, ಈ ಥರದ್ದನ್ನ ಯೂಸ್ ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ ನೀವು ಎಲ್ಲೋ ಸೋಷಿಯಲ್ ಮೀಡಿಯಾನಲ್ಲಿ ನೋಡ್ತೀರಾ ಅಥವಾ ಎಲ್ಲೋ ಗೂಗಲಲ್ಲಿ ಸರ್ಚ್ ಮಾಡಿರ್ತೀರಾ, ಅದು ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುತ್ತಾ ಇಲ್ವಾ ಅಂತ ಗೊತ್ತಿರೋದಿಲ್ಲ. ಸೊ ನೀವು ಅಪ್ಲೈ ಮಾಡ್ತೀರಾ, ಅಲರ್ಜಿ ಆಯಿತು, ಮತ್ತೆ ಸ್ಕಿನ್ ಡ್ಯಾಮೇಜ್ ಮಾಡ್ಕೋತೀರಾ. ಸೊ ನಿಮ್ಗೆ ಏನಂತಂದರೆ ಒಂದು ಸ್ಕಿನ್ ಅನಾಲಿಸಿಸ್ ಅಂತ ಮಾಡಿಸ್ಬೇಕಾಗತ್ತೆ. ಸೊ ನಮ್ಮಲ್ಲಿ ನೀವು ಪ್ರೊವೈಟಲ್ ಹೆಲ್ತ್ಗೆ ಬಂದಾಗ ನಿಮಗೆ ಫಸ್ಟ್ ಬೇಸಿಕಲಿ ನಾವು ಮಾಡೋದೇ ಸ್ಕಿನ್ ಅನಾಲಿಸಿಸ್. ಅಂದರೆ ಟೈಪ್ ಆಫ್ ಸ್ಕಿನ್ ನಾವು ನೋಡ್ತೀವಿ. ಅಂದರೆ ಆಯಿಲಿ ಸ್ಕಿನ್ ಇದೆಯಾ, ಡ್ರೈ ಸ್ಕಿನ್ ಇದೆಯಾ, ಕಾಂಬಿನೇಷನ್ ಸ್ಕಿನ್ ಇದೆಯಾ, ಇದನ್ನು ನಾವು ನಿಮಗೆ ಚೆಕ್ ಮಾಡಿ ಹೇಳ್ತೀವಿ. ಸೊ ಇದರ ಬೇಸಿಸ್ ಮೇಲೆ ನಿಮಗೆ ನಾವು ಕೆಲವು ಇದು ಹೇಳ್ತೀವಿ, ಅಂದರೆ ಸ್ಕಿನ್ ರೆಜಿಮ್ ಅಂತ ಹೇಳ್ತೀವಿ. ಸೊ ಯಾವ ಥರದ ಫೇಸ್ ವಾಶ್ ಯೂಸ್ ಮಾಡಬೇಕಾಗತ್ತೆ, ಮಾಯ್ಶ್ಚರೈಸರ್ಸ್ ಯೂಸ್ ಮಾಡಬೇಕಾಗತ್ತೆ, ಮತ್ತು ನೀವು ಯಾವ ಥರ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕಾಗತ್ತೆ. ಸೊ ಇದನ್ನು ಕೂಡ ನೀವು ಮೇಂಟೈನ್ ಮಾಡಬೇಕು. ಮತ್ತು ಇಂಟರ್ನಲಿ.